Mallikarjuna Kharge B J P ವಿರುದ್ಧ ವಾಗ್ದಾಳಿ. ಪ್ರಧಾನಿ ಮೋದಿ ವಿರುದ್ಧ mallikarjun kharge ವಾಗ್ದಾಳಿ. ಯುವಕರಿಗೆ ನೌಕರಿ ಕೊಡುವೆ ಅಂದ್ರೂ ಕೊಟ್ರ, ಹದಿನೈದು ಲಕ್ಷ ಹಣ ಹೊರಗಿನಿಂದ ತಂದು ಕೊಡ್ತೀನಿ ಅಂದ್ರು ಮೋದಿ ಸುಳ್ಳು. ರೈತರ ಆದಾಯ ಡಬಲ್ ಮಾಡ್ತೀನಿ ಅಂದ್ರು ದುಪ್ಪಟ್ಟು ಆಗಿದ್ಯಾ? ಇದೂ ಕೂಡ ಸುಳ್ಳು. ಪ್ರಧಾನಿ ಮೋದಿ ಹೇಳಿದ್ದೆಲ್ಲ ಬರೀ ಸುಳ್ಳು. ನಮ್ಮ ಸರ್ಕಾರ ಹೇಳಿದಂತೆ ಗ್ಯಾರಂಟಿ ಕೊಟ್ಟಿದ್ದೀವಿ. ಪ್ರಧಾನಿ ಮೋದಿ ಭ್ರಷ್ಟರಿದ್ದೀರಿ. ಮೈತ್ರಿ ಬಗ್ಗೆ ಬಿಜೆಪಿ ಪಕ್ಷದ ಬೈತಿದ್ದ ಅವರ ಜೊತೆಗೆ ಜೆಡಿಎಸ್ ಹೋಗಿದ್ದಾರೆ. ಇದರಿಂದ ಏನೂ ಪ್ರಯೋಜನವಿಲ್ಲ. ಅಚ್ಚೇ ದಿನ ಎಲ್ಲಿದೆ? ಎಲ್ಲ ಪೆಟ್ರೋಲ್, ಡೀಸೆಲ್, ಗ್ಯಾಸ್ ಬೆಲೆ ಏರಿಕೆಯಾಗಿದೆ. ಸುಳ್ಳು ಹೇಳೋದಕ್ಕೂ ಮಿತಿ ಇದೆ. ಆಹಾರ ಧಾನ್ಯಗಳು, ಅವಶ್ಯಕತೆ ಇರುವ ವಸ್ತುಗಳು ಡಬಲ್ ಆಗಿದೆ. ಇನ್ನೊಬ್ಬರ ಬಗ್ಗೆ ಹೇಳಿ ಹೇಳಿ ಅಧಿಕಾರಕ್ಕೆ ಬಂದ್ರು. ದೇಶದ ಸಂಪತ್ತು ಲೂಟಿ ಮಾಡಿದ್ರು, ಪಬ್ಲಿಕ್ ಸೆಕ್ಟರ್ ಮಾರಿದ್ರು. ಬಿಜೆಪಿ ಸರ್ಕಾರದ ವಿರುದ್ಧ mallikarjun kharge ವಾಗ್ದಾಳಿ. ನಮ್ಮ ರಾಜ್ಯದ ಗ್ಯಾರಂಟಿ ಪೂರ್ಣಗೊಳಿಸಿದ್ವಿ. ಐದು ಗ್ಯಾರಂಟಿ ಭಾಗ್ಯದ ನಿಮಗೆ ಸಿಕ್ಕಿದೆ. ಕೇಂದ್ರದಿಂದ ಐದು ನ್ಯಾಯದ ಗ್ಯಾರಂಟಿ ಘೋಷಣೆ ಮಾಡಿದ್ವಿ. ನಾವು ನುಡಿದಂತೆ ನಡೆದುಕೊಳ್ತೇವೆ. ಮೋದಿ ಈ ಬಾರಿ ಕಷ್ಟದಲ್ಲಿ ಇದ್ದಾರೆ. ನಾನೂರು ಪ್ಲಸ್ ಎಲ್ಲಿ ನಡೆಯಲ್ಲ. ಈ ಬಾರಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳನ್ನ ಮತ ನೀಡಿ ಗೆಲ್ಲಿಸಿ. ಮಾದನಾಯಕನಹಳ್ಳಿಯಲ್ಲಿ mallikarjun kharge ಹೇಳಿಕೆ ಕೊಟ್ಟಿದ್ದಾರೆ. ಯಶಸ್ಸು ವಿದ್ಯಾಕೇಂದ್ರ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು ನೂರಕ್ಕೆ ನೂರರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ.
ಒಮ್ಮೆ ಭೇಟಿ ಕೊಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜ್, ಸೋಮಶೆಟ್ಟಿಹಳ್ಳಿ ಮತ್ತು ಮಾರುತಿನಗರ, ಚಿಕ್ಕಬಾಣವಾರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಏಳು ಎಂಟು ಎರಡು ಒಂಬತ್ತು ಎಂಟು ಒಂದು ನಾಲ್ಕು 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 ಏಳು.
ಸುಳ್ಳು ಹೇಳ್ತಕ್ಕಂಥ ಸುಳ್ಳಿನ ಸರ್ದಾರ ಅವನಿಗೆ ನೀವು ಇನ್ನೂ ನಂಬ್ತೀರಂದ್ರೆ ಈ ದೇಶದಲ್ಲಿ ನಮ್ಮ ಕಾಲದಲ್ಲಿ ನಾವು ಏನು ದೇಶಕ್ಕೆ ಹೇಳಿದ್ದೇವೆ ಅದು ಕೊಡ್ತೇವೆ. ನರೇಗಾ ಸ್ಕೀಮ್ ಹೇಳಿದ್ದೇವೆ, ಕೊಡ್ತೇವೆ. ಫುಡ್ ಸೆಕ್ಯೂರಿಟಿ ತಂದೇವೆ, ಬಡವರಿಗಾಗಿ ಅನ್ನ ಕೊಡ್ತಕ್ಕಂಥದ್ದು ಮಾಡ್ತೇವೆ. ಆರ್ ಟಿ I act ಮಾಡ್ತೇವೆ. ಹಳ್ಳಿಗಳಲ್ಲಿ ರೂರಲ್ ಹೆಲ್ತ್ ಮಿಷನ್ ತೆಗೆದೇವೆ. ಕಂಪಲ್ಸರಿ ಎಜುಕೇಶನ್ ಮಕ್ಕಳಿಗೆ ಮಾಡ್ತೇವೆ. ಇವೆಲ್ಲದನ್ನು ಯಾರು ಕೇಳಿಲ್ಲ, ಅಥವಾ ನಾವು ಇದನ್ನ ಹೇಳಿ ಓದ್ಕೊಂಡಿಲ್ಲ. ನಾವೇನು ಸುಳ್ಳು ಮಾತಾಡಿಲ್ಲ. ಸತ್ಯಕ್ಕೆ ದೂರವಾದಂತಹ ಯಾವ ವಿಷಯವೂ ಕೂಡ ನಾವು ಹೇಳಿ, ಆದ್ರೆ ಮೋದಿ ಎಲ್ಲ ಹೇಳಿ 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 ಎಲ್ಲರಿಗೆ ಇವತ್ತು ಹೇಳ್ತಾ ಇದ್ದಾರೆ, ಅಷ್ಟು ಜನ ಬಹಳಾಗಿದ್ದಾರೆ ದೇಶದಲ್ಲಿ. ಮೋದಿ ಅವರೇ, ನೀವೇ ಭ್ರಷ್ಟಿದ್ದೀರಿ. ಇಷ್ಟು ಜನರಿಗೆಲ್ಲ ನೀವು ತಗೊಳ್ತಾ ಇದ್ದೀರಿ ಒಳಗಡೆ ಒಳಗಡೆ ತಗೊಂಡು ಬೇರೆಯವರಿಗೆ ಭ್ರಷ್ಟರು ಅಂತ ಹೇಳ್ತಾರೆ. ಈಗ ಇನ್ನೊಂದಾಗಿದೆ ಈ ಸರ್ಕಾರ ಅಂತ ಹೇಳ್ತಾರೆ. ನೀವು ಎಲ್ಲಿ ಹೋದಲ್ಲಿ ಕೂಡ ಮೋದಿ ಅವರು ಹೇಳ್ತಾರೆ, ये मोदी की गारंटी, ये मोदी है तो मुमकिन है, ये मोदी करके दिखाया ಅಂತ ಎಲ್ಲ ಕಡೆ ಹೇಳ್ತಾರೆ. ಅರೆ, ನಿಮ್ ಗ್ಯಾರಂಟಿ ಎಲ್ಲಿದೆಯಪ್ಪ? ಮೊದಲು ಕೊಟ್ಟಂತ ಗ್ಯಾರಂಟಿಗಳೇ ನೀವು ಅದನ್ನ ಜನರಿಗೆ ಕೊಡ್ತಾ ಇಲ್ಲ. ನೀವು ಹೇಳಿದ್ರಿ, ಪ್ರತಿ ಯುವಕರಿಗೆ ನಾನು ಜಾಬ್ ಕೊಡಿಸ್ತೀನಿ ಅಂತ ಹೇಳಿ. ಎರಡು ಕೋಟಿ ಪ್ರತಿ ವರ್ಷ ನಾನು ಅವರಿಗೆ ನೌಕರಿಗಳನ್ನ ಕೊಡ್ತೀನಿ ಅಂತ ಹೇಳಿದ್ರು. ಈಗ ಹತ್ತು ವರ್ಷದಲ್ಲಿ ಇಪ್ಪತ್ತು ಕೋಟಿ ನೌಕರಿಗಳು ಅವ್ರು ಕೊಡ್ಬೇಕಾಗಿದೆ. ಇಪ್ಪತ್ತು ಕೋಟಿ ನೌಕರಿಗಳು ಕೊಟ್ಟಿದಾರ? ಯಾರಿಗಾದ್ರೂ ಯಾರಾದ್ರೂ ಇವತ್ತು ಆ ಎರಡು ಕೋಟಿ ಅವ್ರ ಸ್ಕೀಮ್ ನಲ್ಲಿ ಬಂದಿದಾರ? ನೀವು ನೋಡಿ, ನಮ್ಗೆ ಯಾವಾಗಲೂ ಹೇಳ್ತದೆ, ಲೀಡರ್ಸ್ ಸುಳ್ಳು ಆಡ್ತಾ ಇಲ್ಲ. ಇಲ್ಲಿ ಮೋದಿ ಅವರು ಎರಡು ಕೋಟಿ ನೌಕರಿಗಳು ಪ್ರತಿ ವರ್ಷ ಕೊಡ್ತಾರೆ, ಇಲ್ಲ ಅಂತ ಹೇಳಿ. ಏನ್ ಮೋದಿ ನಿಜನೋ, ಏನ್ ನೀವೇನು ಹೇಳ್ತಾ ಇದ್ದೀರೋ, ನೀವು ನಿಜ ಹೇಳಿ.